ಪುತ್ತೂರಿನ Bappalige City Friends Arts and Sports Club ಆಶ್ರಯದಲ್ಲಿ ಸೌದಿ ಅರೇಬಿಯಾ ಮತ್ತು ದುಬೈ ಘಟಕಗಳ ಸಹಯೋಗದೊಂದಿಗೆ 14ನೇ ವರ್ಷದ ಅಮರ್ ಅಕ್ಬರ್ ಆಂಟನಿ ಸೌಹಾರ್ದ ರೋಲಿಂಗ್ ಟ್ರೋಫಿ ಹೊನಲು ಬೆಳಕಿನ ಅಂಡರ್ ಆರ್ಮ್ ಕ್ರಿಕೆಟ್ ಪಂದ್ಯಾಟ ಡಿಸೆಂಬರ್ 24ರಿಂದ 29ರ ತನಕ ನಗರದ ಕಿಲ್ಲೆ ಮೈದಾನದಲ್ಲಿ ನಡೆಯುವುದು ಎಂದು Bappalige City Friends Arts and Sports ಕ್ಲಬ್ನ ಸಂಘಟಕ ಅಬ್ದುಲ್ ರಜಾಕ್ ಬಪ್ಪಳಿಗೆ ತಿಳಿಸಿದ್ದಾರೆ. ಇವರು ಪುತ್ತೂರಿನಲ್ಲಿ ನಡೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿ, 14ನೇ ವರ್ಷದ Amar Akbar Antony rolling trophy cricket ಪಂದ್ಯಾಟಕ್ಕೆ ಈಗಾಗಲೇ 130 ತಂಡಗಳು ಹೆಸರು ನೋಂದಣಿ ಮಾಡಿಕೊಂಡಿದ್ದು, ಈ ಪೈಕಿ 80 ತಂಡಗಳನ್ನು ಆಯ್ಕೆ ಮಾಡಿ ಅವಕಾಶ ನೀಡಲಾಗುವುದು. ಇದರ ಜೊತೆಗೆ ವಿವಿಧ ಇಲಾಖೆ ಮತ್ತು ಸಂಘ ಸಂಸ್ಥೆಗಳ 12 ತಂಡಗಳಿಗೆ ಪ್ರತ್ಯೇಕವಾಗಿ ಕ್ರಿಕೆಟ್ ಪಂದ್ಯಾಟ ನಡೆಯುವುದು ಎಂದರು.
ಕಳೆದ 14 ವರ್ಷಗಳಿಂದ ನಿರಂತರವಾಗಿ ಒಂದು ಸೌಹಾರ್ದತೆಯನ್ನು ಕಂಡುಕೊಳ್ಬೇಕೆಂಬ ನಿಟ್ಟಿನಲ್ಲಿ ನಾವು ಒಂದು ಕ್ರೀಡಾಕೂಟವನ್ನು ಆಯೋಜನೆ ಮಾಡ್ತಾ ಇದ್ದೇವೆ. ಅದರಲ್ಲಿ 13 ವರ್ಷಗಳು ದಾಟಿ 14ನೇ ವರ್ಷಕ್ಕೆ ನಾವು ಹೆಜ್ಜೆಯನ್ನು ಇಡ್ತಾ ಇದ್ದೇವೆ. ಈ ಒಂದು ಸಂದರ್ಭದಲ್ಲಿ ನಮ್ಮ ಊರು, ನಮ್ಮ ರಕ್ಷಣೆ, ನಮ್ಮ ಸೌಹಾರ್ದತೆ, ನಮ್ಮ ನಾಡು, ನೆಲೆ, ಕಲೆ ಎಲ್ಲವೂ ಕೂಡ ಇದರಲ್ಲಿ ನೆಲೆ ನಿಲ್ಲಲಿ ಎಂಬ ನಿಟ್ಟಿನಲ್ಲಿ ನಾವು ಈ ಒಂದು ಕ್ರೀಡಾಕೂಟವನ್ನು ಹಮ್ಮಿಕೊಳ್ತಾ ಬರ್ತಾ ಇದ್ದೇವೆ. ಬಹುಶಃ ಹಳ್ಳಿ ಹುಡುಗರು ಪೇಟೆ ಕಪ್, ಹಳ್ಳಿಯ ಹುಡುಗರನ್ನ ಕರೆಸಿಕೊಂಡು ಒಂದು ಪೇಟೆಯಲ್ಲಿ ಆಡುವಂಥ ಒಂದು ಆಟ ಇದರಲ್ಲಿ ಬಹು ಪ್ರಾಮುಖ್ಯತೆಯನ್ನು ಪಡೆದುಕೊಂಡಿರ್ತದೆ. ಅಲ್ಲಿ ಅಲ್ಲಿ ಹೊಸ ಹೊಸ ಹುಡುಗರು ವರ್ಷದಿಂದ ವರ್ಷಕ್ಕೆ ಹೋಗುವಾಗ 16-18 ವರ್ಷ ಪ್ರಾಯದಂಥ ಹುಡುಗರನ್ನ ಒಟ್ಟು ಸೇರಿಸಿಕೊಂಡು ಆ ಒಂದು ಗ್ರಾಮದಲ್ಲಿರುವಂಥ ಎಲ್ಲ ಜಾತಿ ಧರ್ಮ ವರ್ಗದವರನ್ನ ಅಲ್ಲಿ ಆ ಹುಡುಗರನ್ನು ಒಟ್ಟು ಸೇರಿಸಿಕೊಂಡು ಒಂದು ಕ್ರೀಡೆಯ ಮೂಲಕ ಒಂದು ಸಿಟಿ ಭಾಗದಲ್ಲಿ ನಮ್ಮ ಕಿಲ್ಲೆ ಮೈದಾನದಲ್ಲಿ ನಡೆಸುವ ಒಂದು ಕ್ರಿಕೆಟ್ ಪಂದ್ಯಾಕೂಟ, ಅದು ಹಳ್ಳಿ ಹುಡುಗರು ಪೇಟೆ ಕಪ್ಪು ಎಂಬ ಒಂದು ಕ್ರೀಡಾಕೂಟ ಈ ಅಮರ್ ಅಕ್ಬರ್ ಅಂತೋನಿ 6 ದಿವಸಗಳ ಈ ಒಂದು ಕ್ರೀಡಾಕೂಟದಲ್ಲಿ ನಡೀತಾ ಇದೆ. ಪ್ರಥಮವಾಗಿ 2 ದಿವಸಗಳ ಕ್ರೀಡಾಕೂಟ ಅದಾಗಿರ್ತದೆ. ಅದರ ನಂತರ ವಿವಿಧ ಇಲಾಖೆಗಳನ್ನು ಒಟ್ಟು ಸೇರಿಸಿಕೊಂಡು ಕಳೆದ 14 ವರ್ಷಗಳಿಂದ ಮಾಡ್ತಾ ಇರತಕ್ಕಂಥ ಅಂಡರ್ ಆರ್ಮ್ ಕ್ರೀಡಾಕೂಟ, police 11, lawyer 11, press club 11, ಮತ್ತು ನಗರಸಭೆ 11, ಮತ್ತು ಸಂಬಂಧಪಟ್ಟ ವಿವಿಧ ಇಲಾಖೆಗಳನ್ನು ಒಟ್ಟು ಸೇರಿಸಿಕೊಂಡು ಒಂದು 12 ತಂಡಗಳನ್ನು ಒಳಗೊಂಡಂತಹ ಒಂದು ಕ್ರೀಡಾಕೂಟವು ಇದರಲ್ಲಿ ನಡೀತಾ ಇದೆ.